ಹಸಿ ಬಟಾಣಿಲಿ ಈ ರೀತಿ instant ಪಡ್ಡು ಮಾಡಿ ನೋಡಿ, ಆಹಾ ಅಂತ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಬಿಸಿ ಬಿಸಿ ಪಡ್ಡು.
ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi Vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಭಾನುವಾರದ ವಿಡಿಯೋ. ಜೊತೆಗೆ ವಿಶೇಷವಾಗಿ ಇವತ್ತು ಭರತ ಹುಣ್ಣಿಮೆ, ಮಾಘಮಾಸದ ಹುಣ್ಣಿಮೆ ಅಂತ ಹೇಳಬಹುದು. ಯಾಕೆ ಅಂತಂದರೆ ಮಾಘಮಾಸದಲ್ಲಿ ಬರುವಂಥ ಹುಣ್ಣಿಮೆ ತುಂಬ ವಿಶೇಷವಾದದ್ದು, ನದಿ ಸ್ನಾನಕ್ಕೆ ತುಂಬ ವಿಶೇಷ ಅಂತ ಕೂಡ ಹೇಳಬಹುದಲ್ವಾ. ಭರತ ಹುಣ್ಣಿಮೆ ನಮ್ಮ ಮನೆಯ ದೇವರ ಅಂದರೆ ಮೈಲಾರ ಲಿಂಗೇಶ್ವರನ ಒಂದು ವಿಶೇಷವಾದ ಭಂಡಾರ ಹುಣ್ಣಿಮೆ ಅಂತ ಕೂಡ ಹೇಳುವಂಥದ್ದು. ತುಂಬ ವಿಶೇಷವಾಗಿ ಪ್ರತಿ ಹುಣ್ಣಿಮೆಯಲ್ಲೂ ಸಹ ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದ ಸೇವೆಗಳು, ಪೂಜೆಗಳು ಜರುಗುತ್ತೆ. ಅನ್ನದ ಅನ್ನದಾಸೋಹ ಕಾರ್ಯಕ್ರಮನೂ ಕೂಡ ಮೈಲಾರಲಿಂಗೇಶ್ವರ ಎಲ್ಲ ದೇವಸ್ಥಾನಗಳು ಕೂಡ ಜರುಗುವಂಥದ್ದು. ಇವತ್ತು ವಿಶೇಷ ಅಂತ ಕೂಡ ಹೇಳ್ತೀನಿ. ಇವತ್ತೊಂದು ಪುಟ್ಟ ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ, ರಿಕ್ವೆಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅಂದರೆ ಮೊನ್ನೆ ಒಂದು ನನ್ನ ಜೀವನದಲ್ಲಿ ನಡೆದಂಥ ಒಂದು ಆಕ್ಸಿಡೆಂಟು, ಅಪಘಾತ. ಅಪಘಾತದಲ್ಲಿ ನಮ್ಮ ತಂದೆಯ ನಮ್ಮ ತಂದೆಗೆ ಸಿಕ್ಕಾಪಟ್ಟೆ ಏಟಾಗುತ್ತೆ. ಆ ಕ್ಷಣಗಳನ್ನ, ಆ ದಿನಗಳನ್ನ ನೆನೆಸ್ಕೊಂಡ್ರೂ ಸಹ ಮೈ ಜುಮ್ ಅನ್ನುತ್ತೆ. ಅಂತಹ ಒಂದು ದುರ್ಘಟನೆಯ ಒಂದು ಪ್ರಭಾವದಿಂದ ನಮ್ಮ ತಂದೆ ಎಷ್ಟು ಎಷ್ಟು ಹೇಗಿದ್ದವರು ಹೇಗಾದರು ಅನ್ನೋ ಥರ ಆ ಕ್ಷಣನ ನಾವು ಅನುಭವಿಸಿದ್ದೀವಿ. ನಿಜವಾಗ್ಲೂ ಕೂಡ ತುಂಬಾ ನೋವನ್ನ ತಿಂದಂತಹ ಆ ವರ್ಷಗಳು ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹಿಂಗಿದ್ದಾಗ ಹಿಂಗಿದ್ದಾಗ ನಾನು ಹೇಳಿದೆ, ಆ ಸಂದರ್ಭದಲ್ಲಿ ಏನಾಯಿತು, ನಮ್ಮ ತಂದೆನ ಹೇಗೆ ಉಳಿಸ್ಕೊಂಡ್ವಿ ನಾವು, ಯಾವ ಕ್ಷೇತ್ರಕ್ಕೆ ಹೋದ್ವಿ, ಅಲ್ಲಿ ಮಿರಾಕಲ್ ನಡೀತು ಅಂತ ಹೇಳಿದೆ. ತುಂಬ ಜನ ಕಮೆಂಟಲ್ಲಿ ಕೇಳಿರುವಂಥದ್ದು, ಅಕ್ಕ ಹೇಳಿ, ಅದನ್ನು ಹೇಳಿ, ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರಿ, ಏನು ಮಹಿಮೆ ಆಯಿತು ಹೇಳ್ಕೊಳ್ಳಿ ಅಂತ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಿ. ಆ ಕಮೆಂಟನ್ನು ಇವತ್ತು ತೊಗೊಂಡಿದ್ದೀನಿ. ಆ ಒಂದು ಸ್ಟೋರಿನ ಹೇಳೋಕ್ಕೆ ಮುಂಚಿತವಾಗಿ ನನ್ನ ಇವತ್ತು ಡೈಲಿ ಬ್ಲಾಗ್ ನೋಡ್ಕೊಬನ್ನಿ. ಇವತ್ತೊಂದು ಸ್ಪೆಷಲ್ ತಿಂಡಿ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಹಸಿ ಬಟಾಣಿ ಪಡ್ಡು ಮಾಡಿದೆ. ಸ್ವಲ್ಪ ಸ್ಪೀಡಲ್ಲಿಟ್ಟು ವಾಯ್ಸ್ ಓವರ್ ಕೊಟ್ಟು ಆ ವಿಡಿಯೋನ, ಆ ಕ್ಲಿಪ್ಪಿಂಗ್ಸ್ನ ಇವಾಗ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದಾದಮೇಲೆ ನನ್ನ ಮಾತುಕತೆನ ಮುಂದುವರಿಸ್ತೀನಿ, ಆಯಿತಾ? ನೋಡ್ಕೊಬನ್ನಿ, ತಡ ಮಾಡೋದು ಬೇಡ. ಮತ್ತು ಸ್ಲೋವಾಗೂ ಕೂಡ ಎಳೆಯೋದಿಲ್ಲ, ಸ್ವಲ್ಪ ಸ್ಪೀಡಾಗಿ ಆ ವಿಡಿಯೋನ ಸ್ಪೀಡಾಗಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ನೋಡಿಕೊಂಡು ಬನ್ನಿ ಏನಾಯಿತು ನಮ್ಮ ತಂದೆಗೆ ಆ ಕ್ಷಣದಲ್ಲಿ. ನಿಜವಾಗ್ಲೂ ನಿಮ್ಮೆಲ್ಲರೂ ನೀವೆಲ್ಲರೂ ಕೂಡ ಆಶ್ಚರ್ಯ ಪಡ್ತೀರಿ. ಅಂಥ ಒಂದು ರೋಚಕ ಘಟನೆ ನಮ್ಮ ಆ ಬದುಕಿನಲ್ಲಿ ಭಗವಂತ ಹೇಗೆ ಕೈ ಹಿಡಿದ್ರು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ನೋಡ್ಕೊಂಡು ಬನ್ನಿ.
ನೋಡ್ತಾ ಇದ್ದೀರಿ, ಪಡ್ಡು ಜೊತೆಗೆ ಕೆಂಪು ಚಟ್ನಿ ಮಾಡಿದ್ದೀನಿ, ಕಡಲೆಬೀಜ ಚಟ್ನಿ ಮಾಡಿದ್ದೀನಿ. ಬಟಾಣಿ ಅಂದರೆ ಹಸಿ ಬಟಾಣಿ ಇತ್ತು, ಅದನ್ನು ಪೇಸ್ಟ್ ಅಂದರೆ ರುಬ್ಕೊಂಡು ರವೆ ಮತ್ತು ಅವಲಕ್ಕಿ ಒಂದಿಗೆ ನಾನು ಇನ್ಸ್ಟೆಂಟ್ ತಕ್ಷಣ ನಾವು ಈ ರೀತಿ ಪಡ್ಡನ್ನು ಮಾಡ್ಕೋಬಹುದು. ಯಾವುದೇ ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ನಾನಿಲ್ಲಿ ಬಳಸಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡಲಿ ಅಂತ ಅಂದ್ಕೋಬೇಕಾದ್ರೆ ನಮ್ಮ ಮನೆಯ ಫ್ರಿಜ್ಜಲ್ಲಿ ಒಂದಿಷ್ಟು ಒಂದು ಎರಡು ಕೆ ಜಿಯಷ್ಟು ನಾನು ಬಟಾಣಿ ತಂದು ನನ್ನ ತಂಗಿ ಎಲ್ಲ ಬಿಡಿಸ್ಕೊಟ್ಟಿದ್ರು, ಅದನ್ನು ಇಟ್ಕೊಂಡಿದ್ದೆ. ತಾಳು ಬರೀ ಪಲಾವು ಇದಕ್ಕೆಲ್ಲ ಹಾಕೋದಕ್ಕಿಂತ ಅದರಲ್ಲೇ ಒಂದು ಡಿಶ್ ಮಾಡೋಣ ಅಂತ ಹೇಳಿ ಹಸಿ ಬಟಾಣಿನ ರುಬ್ಬಿ ನಾನು ಮತ್ತು ರವೆ ಮತ್ತು ಅವಲಕ್ಕಿ ಒಂದಿಗೆ ನೆನೆಸಿ ಅದನ್ನು ರುಬ್ಬಿರುವಂಥದ್ದನ್ನು ಹಾಕಿ ಸಣ್ಣದಾಗಿ ಈರುಳ್ಳಿ ಹೆಚ್ಚಾಕಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಾಕಿ ಈ ರೀತಿ ದಿಢೀರಂತ ಪಡ್ಡನ್ನು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ನೀವೊಂದ್ಸಲ ಟ್ರೈ ಮಾಡಿ, ನಾನು ಹೇಳೋದಕ್ಕಿಂತ ನೀವೊಂದ್ಸಲ ಟ್ರೈ ಮಾಡಿ ಕೆಂಪು ಚಟ್ನಿ ಒಂದಿಗೆ ತಿಂದು ನೋಡಿ, ಮನೆಯವರು ಎಲ್ಲರೂ ಸಹ ವಾವ್ ಅಂತಾರೆ. ಸಖತ್ತು ಟೇಸ್ಟ್ ಇರುತ್ತೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಆಗಿರುತ್ತೆ. ಅಷ್ಟು ಗರಿಗರಿಯಾಗಿ ಸಖತ್ತಾಗಿ ಬಂದಿತ್ತು. ಭಾನುವಾರ ಮಕ್ಕಳಿಗೆಲ್ಲ ಮಾಡಿಕೊಟ್ಟು ನಾನು ಕೂಡ ಮಧ್ಯಾಹ್ನ ತಿಂದೆ. ಯಾಕೆಂದರೆ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರ್ ಗಂಜಿನ ಬೆಳಗ್ಗೆ ಕುಡ್ಕೊಂಡಿದ್ದೆ ನಾನು. ಮಧ್ಯಾಹ್ನ ನಾನು ಕೂಡ ಬಿಸಿದ ಮಾಡಿಕೊಂಡು ತಿಂದೆ. ಚಟ್ನಿ ಜೊತೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆದಷ್ಟು ಕೆಂಪು ಚಟ್ನಿನ ಮಾಡ್ಕೊಳ್ಳಿ. ಕಡಲೆ ಬೀಜ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಹಾಕಿ ಕೆಂಪು ಚಟ್ನಿ ರೆಡಿ ಮಾಡಿಕೊಂಡು ಅದಕ್ಕೆ ಸಣ್ಣದೊಂದು ಒಗ್ಗರಣೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಿ, ನಾನು ತಿನ್ನೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಪ್ಲೇಟ್ಗೆ. ಇನ್ನೊಂದು ರೀತಿಯೂ ಕೂಡ ಪಡ್ಡು ಮಾಡಬಹುದು ಹಸಿ ಬಟಾಣಿಲಿ. ಅದನ್ನು ಇನ್ನೊಂದು ಇನ್ನೊಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಕೂಡ ಸಕ್ಕ ಟೇಸ್ಟ್ ಬಂದಿತ್ತು. ನಾನು ತಿಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಸಹ ಬಿಸಿ ಬಿಸಿ ಬಟಾಣಿ ಪಡ್ಡುನ ಚಟ್ನಿ ಜೊತೆ ತಿನ್ನೋಣ. ನೀವು ನಿಮ್ಮನ್ನು ಸಹ ಕರೀತಾ ಇದ್ದೀನಿ, ತಿಂಡಿ ಮಾಡೋಣ ಬನ್ನಿ ಅಂತ ಹೇಳಿ. ನನಗಂತೂ ಕೆಂಪು ಚಟ್ನಿ ತುಂಬ ಇಷ್ಟ. ದೋಸೆಗಾಗಲಿ, ರವೆ ರೊಟ್ಟಿಗಾಗಲಿ, ಇಡ್ಲಿಗೂ ಸಹ ಈ ಥರ ಕೆಂಪು ಚಟ್ನಿ ತುಂಬ ಇಷ್ಟ. ಬಿಸಿ ಬಿಸಿಯಾಗಿರುವಂಥದ್ದನ್ನೇ ತಿನ್ನೋದು ನಾನು. ತಣ್ಣಗಾದ್ಮೇಲೆ ಖಂಡಿತ ನನಗೆ ಇಷ್ಟ ಇಲ್ಲ. ಬಿಸಿ ಬಿಸಿ ಪಡ್ಡು ಚಟ್ನಿ ಜೊತೆ ಸಖತ್ತಾಗಿತ್ತು. ನಿಜವಾಗ್ಲೂ ನಾಲ್ಕು ತಿಂತೀನಿ ಅನ್ನೋರು ಇನ್ನೊಂದು ನಾಲ್ಕನ್ನು ಹಾಕಿಸ್ಕೊಳ್ತಾರೆ ಪಡ್ಡುನ, ಅಷ್ಟು ಟೇಸ್ಟ್ ಬಂದಿತ್ತು ಹಸಿ ಬಟಾಣಿ ಪಡ್ಡು ಅಂತ ಹೇಳಬಹುದು. ನೀವು ನೀವೇನಾದರೂ ಮಾಡ್ತೀರಾ, ಇಲ್ಲ ನೀವು ಯಾವ ರೀತಿ ಮಾಡ್ತೀರಾ ಅಂತ ಏನಾದರೂ ನಿಮ್ಮ ಕಡೆ ರೆಸಿಪಿ ಹೆಂಗಿರುತ್ತೆ, ಪಡ್ಡು ಈ ರೀತಿ ಮಾಡ್ತೀನಿ ಅನ್ನೋದಾದರೆ ಕಮೆಂಟ್ ಮೂಲಕ ಕೂಡ ನನಗೆ ತಿಳಿಸುವಂಥದ್ದನ್ನು ಮಾಡಿ. ಸ್ವಲ್ಪ ವೀಡಿಯೋ, ನನ್ನ ವೀಡಿಯೋಗಳು ಲೆಂತಿನೇ ಇರುತ್ತೆ, ಸ್ವಲ್ಪ ಜನ ತುಂಬ ಲೆಂತಿ ಆಗುತ್ತೆ ವೀಡಿಯೋ, ಬೋರ್ ಅನಿಸುತ್ತೆ ಅಂತ ಅಂದ್ಕೋಬೇಡಿ. ನನಗೇನೋ ಗೊತ್ತಿಲ್ಲ, ಅದು ಕಂಪ್ಲೀಟ್ ವಿಡಿಯೋ ಮಾಡಬೇಕು ಅಂದರೆ ಒಂದಿಷ್ಟು ಟೈಮು ವಿಡಿಯೋ ಬೇಕಾಗುತ್ತೆ.
ನೋಡ್ಕೊಬಂದ್ರಿ ಅಲ್ವಾ, ಸಕ್ಕ ಟೇಸ್ಟ್ ಬಂತು, ತುಂಬ ಚೆನ್ನಾಗಿ ಬಂತು. ಇನ್ಸ್ಟೆಂಟ್ ಪಡ್ಡು ಅಂತ ಹೇಳ್ಬೋದು. ಯಾವುದೇ ದೋಸೆ ಹಿಟ್ಟು ನಾನು ಉಪಯೋಗಿಸಿಲ್ಲ, ಇಡ್ಲಿ ಹಿಟ್ಟನ್ನು ಕೂಡ ಉಪಯೋಗಿಸಿಲ್ಲ. ರವೆ ಮತ್ತು ಅವಲಕ್ಕಿನ ಬಳಸಿ ಹಸಿ ಬಟಾಣಿ ಇತ್ತು, ಅದನ್ನು ಉಪಯೋಗಿಸ್ಕೊಂಡು ಪಡ್ಡು ಮಾಡಿದೆ. ಸಖತ್ ರುಚಿ ಇತ್ತು. ಅದರಲ್ಲೂ ಕೆಂಪು ಚಟ್ನಿ ಅಂತೂ ತಿಂತಾ ಇದ್ದರೆ ನಾಲ್ಕು ತಿನ್ನೋರು ಆರು ತಿಂತಿದ್ರು, ಅಂದರೆ ನಾಲ್ಕು ತಿನ್ನೋರು ಎಂಟು ತಿನ್ನೋಕ್ಕೆ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟ್ ಇರುತ್ತೆ. ಅಲ್ಲಿ ಬಿಸಿ ತೆಗಿಬೇಕು, ಇಲ್ಲಿ ತಿನ್ನಬೇಕು, ಸಖತ್ ಟೇಸ್ಟ್ ಇತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನೀವು ಕೂಡ ಹೇಳ್ತೀರಿ ಸಖತ್ ರುಚಿ ಇತ್ತು ಅಕ್ಕ ಅಂತ ಹೇಳಿ, ಆಯಿತಾ? ಇವತ್ತು ಹೇಳ್ತೀನಿ ಈಗ. ನಮ್ಮ ತಂದೆಗೆ ನೈಂಟಿ ಪರ್ಸೆಂಟು ಏಟಾಯಿತು ಅಂತ ನಿಮಗೆ ನಾನು ಹೇಳ್ಕೊಂಡೆ. ತುಂಬ ಫಿಸಿಕಲಿ ಫಿಟ್ ಆಗಿ ಇದ್ದಂಥವರು, ತುಂಬ ಧೈರ್ಯವಂತರು ನಮ್ಮ ತಂದೆ. ಫಿಲಮ್ ಹೀರೋಗಳಿಗೆ ಟೈಗರು ಹುಲಿ ಅಂತಿದ್ರು, ನಾವೆಲ್ಲ ನೋಡ್ತೀವಲ್ವ, ಟೈಗರ್ ಪ್ರಭಾಕರ್ ಅಂತೀವಿ. ಎಷ್ಟೋ ಜನನ ಏ ಟೈಗರ್ ಥರ ಕಣಪ್ಪ ಅವರು ಅಂತ ನಾವು ಫಿಲಮ್ ಇಂಡಸ್ಟ್ರಿಯಲ್ಲಿರುವಂಥವ್ರಿಗೆ ಹೇಳುವುದು ಸಹಜ. ನಮ್ಮ ತಂದೆಗೆ ಇವತ್ತು ಕೂಡ ಈ ಕ್ಷಣಕ್ಕೂ ಕೂಡ ಏ ಬಿಡ್ರಿ ಹುಲಿ ಹುಲಿ ಅಂತ ಮನುಷ್ಯ ಅಂತ ಹೇಳ್ತಿದ್ರು. ಅಷ್ಟು ವಿಲ್ ಪವರಲ್ಲಿದ್ದಂತಹ ಮನುಷ್ಯ ನಮ್ಮ ತಂದೆಯಾಗಿದ್ದರು. ಆ ಒಂದು ಅಪಘಾತ ನಿಜವಾಗ್ಲೂ ಎಲ್ಲನೂ ಉಲ್ಟಾ ಮಾಡಿಬಿಡ್ತು. ಅಷ್ಟು ಜರ್ಜರಿತರಾದರು ನಮ್ಮ ತಂದೆ ಅಂತ ಹೇಳ್ಬೋದು. ಫಿಸಿಕಲಿ ಕೂಡ ತುಂಬ ವೀಕ್ ಆದರು, ಮಾನಸಿಕವಾಗೂ ಕೂಡ ತುಂಬ ಕುಸ್ತೋದ್ರು. ಅಂಥ ಏಟು ನೀವು ನಂಬ್ತೀರಾ? ಇಂಥ ಜಾಗಗಳು ನೋಡಿ, ಇಲ್ಲಿ ಇಲ್ಲಿದೆಯಲ್ಲ ಈ ಗೋಲ್ಡನ್ ಬಾಲು, ಈ ಎರಡು ಕೈಲು ಗೋಲ್ಡನ್ ಬಾಲು ಹಿಂಗೋಗಿ ನಮ್ಮ ತಂದೆ ಆ ಟ್ಯಾಕ್ಟ್ರು ದೊಡ್ಡ ಚಕ್ರಕ್ಕೆ ಹಿಂಗೆ ಹೊಡಿತಾರಲ್ಲ, ಎರಡು ಬಾಲು ಒಡೆದೋಗುತ್ತೆ. ಅಂದರೆ ಈ ಬೆರಳುಗಳು ಕೈ ಸ್ವಾಧೀನ ಕಳ್ಕೊಳ್ಳುತ್ತೆ. ಆಪ್ರೇಷನು ಒಂದನ್ನು ಮಾಡ್ತಾರೆ, ಒಂದು ಕೈನ ಆಪ್ರೇಷನ್ ಮಾಡ್ತಾರೆ. ಅಲ್ಲಿ ಹೇಳಿದ್ರು, ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಆ ಮಧ್ಯೆ ಒಂದು ಬಾಲ್ ಥರ ಬರುತ್ತೆ, ಆ ಬಾಲು ಆಪ್ರೇಷನ್ ಮಾಡುವಾಗ ಅಕಸ್ಮಾತ್ ಕೆಳಗೆ ಬಿದ್ದರೆ ಎತ್ಕೊಳ್ಳೋಕ್ಕೂ ಆಗಲ್ವಂತೆ. ಆ ರೀತಿ ಆ ಜಾಗದಲ್ಲಿ ಅವ್ರಿಗೆ ಜಖಮ್ ಆಗಿದೆ. ಅದು ಹಾಗೆ ಇದ್ದರೆ ಬೆಸ್ಟು ಇರೋದ್ರಲ್ಲಿ ಅದನ್ನು ಅವರು ಫಿಸಿಯೋಥೆರಪಿ ಹಿಂಗೇನೋ ಮಾಡಿಕೊಂಡು ಒಂದು ಇರೋವರೆಗೂ ಅವರು ಅದನ್ನೇ ಬಳಸೋ ಥರ ಮಾಡ್ಕೊಳ್ಳಿ ಅಂತೇಳಿ ಒಂದನ್ನು ಮಾಡ್ತಾರೆ. ಸ್ವಲ್ಪ ಅನ್ನ ತಿನ್ನೋಕೆ ಕಷ್ಟಪಡ್ತಿದ್ರು ನಮ್ಮ ಪಪ್ ನಮ್ಮ ತಂದೆ. ಹಂಗಾಗಿತ್ತು. ಅವೆರಡು ಕೈ ಗುದ್ದುತ್ತಾರಲ್ಲ ರಭಸಕ್ಕೆ, ಇವೆರಡು ಕೂಡ ತುಂಬ ಫ್ರ್ಯಾಕ್ಚರ್ ಆಗುತ್ತೆ. ಕ ಕಾಲು ಕಾಲು ಹೇಳ್ಕೋಬೇಕು ಅಂದರೆ ನನಗೆ ಬಲಗಾಲು ಅಂದೆ, ನಮ್ಮ ತಂದೆಗೆ ಎಡಗಾಲು. ಎಡಗಾಲು ಕಟ್ಟಾಗಿ ಹಿಂಗೆ ತಿರುಗ್ತಾ ಇರುತ್ತೆ ನಮ್ಮ ತಂದೆಗೆ. ಆ ಸ್ಪಾಟಲ್ಲಿ ಆ್ಯಂಬುಲೆನ್ಸ್ಗೆ ಎತ್ತಾಕಬೇಕಾದ್ರೆ ಆದಂಥ ಅನುಭವನ ಎಷ್ಟೋ ಜನ ನಮ್ಮ ಜೊತೆ ಹೇಳ್ಕೊಂಡ್ರು. ಅಯ್ಯೋ, ಕಾಲು ಹಿಂಗೆ ಎತ್ತಕ್ಕಾಗ್ತಾಯಿಲ್ಲ, ರಕ್ತಸ್ರಾವ ಹಂಗಾಗ್ತಾ ಇದೆ, ಕಾಲು ಹಿಂಗೆ ತಿರುಗ್ತಾ ಇತ್ತು ಎಡದ ಕಾಲು. ಜೊತೆಗೆ ಈ ಜಾಗ ಹೆಲ್ಮೆಟ್ ಗ್ಲಾಸ್ ಹೊಡೆದಿದ್ರಿಂದ ಮೂಗಲ್ಲಿ ಉಸಿರಾಡೋಕ್ಕಾಗ್ತಿಲ್ಲ. ನಮ್ಮ ತಂದೆ ಬಾಯಲ್ಲಿ ಬರೇ ಬಾಯಲ್ಲಿ ಮಾತ್ರ ಉಸಿರು ಬರ್ತಾ ಇದೆ, ಮೂಗಲ್ಲಿ ಉಸಿರು ಬರ್ತಿಲ್ಲ. ಇವರು ನಮ್ಮ ಊರಿಂದ ಪಿರಿಯಾಪಟ್ಟಣದಿಂದ ಹುಣಸೂರು ಕೂಡ ಮುಟ್ಟೋಕ್ಕಾಗಲ್ಲ, ಇವರು ಹೋಗ್ಬಿಡ್ತಾರೆ ಅಂತ ಜನ ಮಾತಾಡ್ಕೊಂಡಿದ್ದಾರೆ. ಯಾವ ಸಮಯದಲ್ಲಿ ಆಂಬ್ಯುಲೆನ್ಸ್ಗೆ ಆಗ್ತಾ ಇರ್ತಾರಲ್ಲ ಆ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆ, ರಕ್ತಸ್ರಾವ ಕಡಿಮೆ ಮಾಡೋದಕ್ಕೆ ಅಲ್ಲಿದ್ದ ಹಾಸ್ಪಿಟ್ಲುಗಳಲ್ಲಿ ಟ್ರೀಟ್ಮೆಂಟ್ ತಗೊಂಡು ಇಮಿಡಿಯೇಟು ಮೈಸೂರಿಗೆ ಹೋಗುವಂಥದ್ದು. ಆ ಕಾಲು, ಎರಡು ಕೈ, ತಲೆ, ಈ ಇಲ್ಲಿಗೆ ಸಂಬಂಧಪಟ್ಟಂಥ ದೊಡ್ಡ ಮಟ್ಟದ ಏಟು, ಇವೆಲ್ಲ ನೋಡಿದಾಗ ಅವ್ರು ಬದುಕುಳಿಯೋದು ಬಹಳ ಕ್ರಿಟಿಕಲ್ಲು ಅಂತ ಹೇಳ್ತಾರೆ. ತುಂಬ famous hospital Mysuru, B M H ಅಂತ ಕೇಳಿರ್ತೀರಿ. ಆ ಸಂದರ್ಭದಲ್ಲಿ ಹೋದ ತಕ್ಷಣ ಫಸ್ಟು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದಾಗ ಕಾಲನ್ನು ತೆಗಿಬೇಕಾಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ, ನಮ್ಮ ತಂದೆ ಹುಲಿ ಹಂಗೆ ಬದುಕ್ತವ್ರು, ಕಾಲು ತೆಗೆದ್ರೆ ಹೆಂಗಪ್ಪ ಇರ್ತಾರೆ ಭಗವಂತ ಅನ್ನೋ ಥರ ನಮ್ಮ ಇಡೀ ಕುಟುಂಬ ಕುಸ್ತು ಹೋಗ್ತಾರೆ. ಹೇಗೆ ಏನಪ್ಪ ಅಂತ ಹೇಳಿ ನೋಡಿ, ಭಗವಂತ ಆ ಸಂದರ್ಭದಲ್ಲಿ ಒಬ್ಬರು ಡಾಕ್ಟ್ರು ಬರ್ತಾರೆ. ಅವರು ಫಾರಿನ್ ರಿಟರ್ನ್ ಡಾಕ್ಟ್ರು, ಆರ್ಥೋಪಿಡಿಕ್ಸ್ ಮೂಳೆ ಡಾಕ್ಟ್ರು ಬರ್ತಾರೆ. ಇಮಿಡಿಯೇಟ್ ಬಿ ಎಮ್ ಎಚ್ಚಿಂದ ಇನ್ನೊಂದು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ನಮ್ಮ ತಂದೆಗೆ ಕಾಲು ಉಳಿಸ್ಕೊಡ್ತಾರೆ. ಸತತ ಹದಿನೈದು ದಿನ ಇಪ್ಪತ್ತು ದಿನ ತುಂಬಾ ಪ್ರಯೋಗಗಳನ್ನ ಮಾಡ್ತಾರೆ. ಒಂದು ಕಂಟ್ರೋಲಿಗೆ ತಗೊಬಂದು ಆ ರಾಡ್ ಹಾಕಿದ ರೀತಿ ನೋಡಿದ್ರೆ ಹೊರಗಡೆಯಿಂದ ರಾಡ್ ಹಾಕ್ತಾರೆ ತಂದೆಗೆ ಕಾಲಿಗೆ. ಆಂಟೆನಲ್ಲಿ ಪೈಪ್ಗಳಿರುತ್ತಲ್ಲ, ಆ ರೀತಿ ಹೊರಗಡೆಯಿಂದ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ತಂದೆಗೆ ಶುಗರ್ ಇರೋದು ಗೊತ್ತಾಗುತ್ತೆ. ಶುಗರ್ ಇದ್ರೆ ಏನು ಗಾಯ ಒಣಗೋದು ಹೆಂಗೆ ಹೇಳಿ. ಹಂಗಿದ್ದಾಗ ನಮ್ಮ ತಂದೆ ಜೊತೆಗೆ ಶಾಕಿಗೆ ಒಳಗಾಗಿರ್ತಾರೆ, ಮೆಮೊರಿ ಕೂಡ ಲಾಸ್ ಆಗಿರುತ್ತೆ. ಹಿಂಗೆಲ್ಲ ತುಂಬಾ ಹೆಂಗೆ ಅಂತ ಹೇಳಿದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಅಂತಹ ಒಂದು ಹೊಡೆತ ಬಿದ್ದಂತಹ ಆ ದಿನ, ಆ ವರ್ಷ ಅಂತ ನಾವು ಹೇಳ್ತೀವಿ. ನಮ್ಮ ತಂದೆ ನಮ್ಮನ್ನೇ ಗುರುತಿಸ್ತಾ ಇರಲಿಲ್ಲ, ನಮ್ಮನ್ನು ಯಾರನ್ನೂ ಗುರುತಿಸ್ತಾ ಇರಲಿಲ್ಲ. ನಮ್ಮ ಅಮ್ಮ ಇವರೆಲ್ಲ ಹೋಗಿ ನನ್ನನ್ನು ಕೇಳ್ತಾ ಇದ್ರಂತೆ, ಎಲ್ಲಿ ಸರಿತಾ, ಎಲ್ಲಿ ನಿಮ್ಮ ಜೊತೆ ಬಂದ್ಲಲ್ಲ ಎಲ್ಲಿ ಅಂದರೆ, ಯಾರು ಅವಳು ಬೆಂಗಳೂರಲ್ಲಿ ಇದ್ದಾಳಲ್ಲ, ಇಲ್ಯಾಕೆ ಬರ್ತಾಳೆ, ನಮ್ಗೆ ಏನಾಗಿದೆ ಅಂತಲೂ ನಮ್ಮ ತಂದೆಗೆ ನೆನಪಿಲ್ಲ. ಆ ಥರ ಆಗೋಗಿ ಆ ನೋವು ಅವೆಲ್ಲ ನೋಡಿದಾಗ ಒಂಥರ ನರಕ ಥರ ಅನ್ನಿಸ್ತಿತ್ತು. ಹಿಂಗಿದ್ದಾಗ ನಾವು ಡಾಕ್ಟ್ರನ್ನು ಕೂಡ ಕೇಳ್ತೀವಿ. ಒಂದು ಮೂರು ನಾಲ್ಕು ಡಾಕ್ಟ್ರು ಅಪ್ಪನ್ನ ನೋಡ್ತಾ ಇರ್ತಾರೆ. ಶುಗರ್ ಡಾಕ್ಟ್ರು, ಮತ್ತು ಆರ್ಥೋಪೆಡಿಕ್ಸು, ಮತ್ತು ಸೈಕ್ಯಾಟಿಸ್ಟು ಕೂಡ ನೋಡ್ತಾರೆ. ಯಾಕೆಂದರೆ ಶಾಕಿಗೆ ಒಳಗಾಗಿರ್ತಾರಲ್ಲ ಅವ್ರು, ಮತ್ತೆ ನೆನಪಿನ ಶಕ್ತಿ ಬರಬೇಕಲ್ಲ. ಇವರೆಲ್ಲ ಟ್ರೀಟ್ಮೆಂಟ್ ಕೊಡ್ತಾ ತುಂಬಾ ಎಫರ್ಟ್ ಹಾಕ್ತಾರೆ ನಮ್ಮ ತಂದೆನ ಒಂದು ಮೊದಲ ರೀತಿ ಮಾಡೋದಕ್ಕೆ ಅಂತ ಹೇಳ್ಬಹುದು. ಹಿಂಗಿದ್ದಾಗ ನಿಮಗೆ ಮುಂಚೆನೇ ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಅವರು ಒಂದು ಹದಿನೈದು ದಿನ ಜಾಸ್ತಿನೇ ಅಂದ್ಕೊಳ್ಳಿ I C U ಅಲ್ಲಿ ಇದ್ದಿದ್ದು. ಏಕೆಂದರೆ ಎಲ್ಲ ಕಂಟ್ರೋಲ್ ಬರೋದಕ್ಕೆ ಆಪ್ರೇಷನ್ಗಳು ಒಂದಾದ್ಮೇಲೆ ಒಂದು ಸರ್ಜರಿಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಒಂದೇ ಸಲ ಸರ್ಜರಿ ಮಾಡಲ್ಲ. ಯಾಕೆ ಅಂತೇಳಿದ್ರೆ ಶುಗರ್ ಇರೋದು ಆ ಕ್ಷಣದಲ್ಲಿ, ಆ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ ಶುಗರ್ ಇದೆ ಅವ್ರಿಗೆ ಅಂತ ಹೇಳಿ.
ಹಿಂಗಿದ್ದಾಗ ಮೆಮೊರಿ ಇಲ್ಲ, ನಿದ್ರೆ ಮಾಡ್ತಿರ್ಲಿಲ್ಲ. ಯಾರಾದರೂ ಹಾಸ್ಪಿಟ್ಲುಗಳಿಗೆ ನೋಡೋಕೆ ಬಂದಾಗ ಅವ್ರಿಗೆ ಊಟ ಕೊಡಿ, ಊಟ ಹಾಕ್ಕೊಡಿ, ಊಟ ಹಾಕ್ಕೊಡಿ ಅಂತ I C ಯುಲಿ ಫೋರ್ಸ್ ಮಾಡ್ತಿದ್ರು. ಆ ಥರ ಶಾಕಿಗೆ ಒಳಗಾಗಿದ್ದರು. ನಮಗೆ ಒಂಥರ ಹೆಂಗೆ ಅಂತ ಹೇಳಿದ್ರೆ, ನಾನು ನಾನು ಡಾಕ್ಟ್ರ್ ಹತ್ರ ನಾನು ಕೇಳ್ಕೊಂಡಿದ್ದಿಷ್ಟೇ, ನನಗಿಂತ ನಮ್ಮ ತಂದೆನ ಉಳಿಸ್ಕೊಡಿ ಸರ್, ನಮ್ಮ ಅಪ್ಪ ಬೇಕು ನಮಗೆ, ನನ್ನ ಪಪ್ಪ ಅಂತೀವಿದ್ವಿ ನಾವು, ನಮ್ಮ ಪಪ್ಪ ಬೇಕು ನಮಗೆ, ನಮ್ಮ ಪಪ್ಪನ ಉಳಿಸ್ಕೊಡಿ ಅಂತ ತುಂಬ ಅಂಗಲಾಚಿ ಕೇಳ್ಕೊಬಿಟ್ಟಿದ್ದೀನಿ ನಾನು ಸಹ. ನಾನು ಕೇಳೋ ರೀತಿ ನೋಡಿ ಅಲ್ಲಿದ್ದಂಥ ವಾರ್ಡಲ್ಲಿರೋರು ಎಲ್ಲರೂ ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದಾರೆ. ಅಷ್ಟು ಕೇಳ್ಕೊಂಡಿದ್ದೀವಿ. ಏನೋ ಗೊತ್ತಿಲ್ಲ, ಭಗವಂತ ಇನ್ನೊಂದು ಹನ್ನೆರಡು ಹದಿಮೂರು ವರ್ಷ ಆಯಸ್ಸನ್ನ ಆ ಕ್ಷಣದಲ್ಲಿ ದಯ ಪಾಲಿಸ್ತಾರೆ, ಇನ್ನೊಂದಿಷ್ಟು ಕರ್ತವ್ಯ ಮುಗಿಸಿ ನೀವು ಅಂತ ಹೇಳಿ. ನನ್ನ ಚಿಕ್ಕ ಚಿಕ್ಕ ತಂಗಿ ಮದುವೆ ಇತ್ತಲ್ಲ, ಹೆಣ್ಮಕ್ಳು, ನಮ್ಮ ತಂದೆ ಕೆಲವು ಮಾತುಗಳು ಹೆಂಗೆ ನಿಜ ಆಗ್ಬಿಡ್ತು ಅಂತ ಹೇಳಿದ್ರೆ, ನಾವು ಮೂರು ಜನ ಹೆಣ್ಮಕ್ಳು, ಹುಟ್ ಮೂರನೇಳು ನನ್ನ ತಂಗಿ ಹುಟ್ಟಿದಾಗ ನಮ್ಮಮ್ಮ ಹಾಸ್ಪಿಟ್ಲಲ್ಲಿ ಅಳ್ತಾ ಇದ್ರಂತೆ, ಮೂರು ಜನನೂ ಹೆಣ್ಣಾಗ್ಬಿಟ್ರಲ್ಲ ಅಂತ ಹೇಳಿ. ನಮ್ಮ ತಂದೆ ಆಗ ಒಳಗಡೆ ಬಂದು ಡೆಲಿವರಿ ಆಗಿ ನೋಡೋಕೆ ಒಳಗಡೆ ಹೋದಾಗ ನಮ್ಮಮ್ಮ ಅಳ್ತಾ ಇರೋದು ನೋಡಿ ನಮ್ಮಮ್ಮ ನಮ್ಮಮ್ಮನಿಗೆ ನಮ್ಮ ತಂದೆ ಅಂದ್ರಂತೆ, ದಡ್ಡ ಯಾಕೆ ಅಳ್ತಾ ಇದೀಯ ನೀನು, ನನ್ನ ಮಕ್ಳಿಗೆ ನಾನು ಎಲ್ಲ ಮಾಡ್ತೀನಿ, ನಿಮ್ಮ ಭಗವಂತನ ಹತ್ರ ಕೇಳ್ಕೊ, ನನ್ನ ಮೂರು ಹೆಣ್ಮಕ್ಳು ಮಾಡೋವರೆಗೂ ಮದುವೆ ಮಾಡೋವರೆಗೂ ನನಗೆ ನನ್ನ ಗಂಡನಿಗೆ ಆಯುಸ್ ಕೊಡಪ್ಪ ಅಂತ ಕೇಳ್ಕೊ ಅಂತ ಹೇಳ್ತಾರೆ. ಅದು ಸತ್ಯನೇ ಆಗೋಯ್ತು ನೋಡಿ. ನನ್ನ ತಮ್ಮನ ಮದುವೆ ಮಾಡೋವರೆಗೂ ಇರಲಿಲ್ಲ, ಮೂರು ಜನ ಹೆಣ್ಮಕ್ಳು ಮದುವೆ ಮಾಡೋವರೆಗೂ ಇದ್ದು ಅವರ ಹೊಟ್ಟೆಲಿ ಮಕ್ಕಳುಗಳನ್ನ ನೋಡಿ ಹೊರಟ್ಬಿಟ್ರು. ಅದು ಸತ್ಯನೇ ಆಗೋಯ್ತು. ನನ್ನ ನಾನು ಒಂದು ನೂರು ವರ್ಷ ಕೇಳ್ಕೊ ನಿನ್ನ ಗಂಡನಿಗೆ ಆಯಸ್ಸು ಅಂತ ಕೇಳಲಿಲ್ಲ ನಮ್ಮಪ್ಪ. ನನ್ನ ಮೂರು ಹೆಣ್ಮಕ್ಳಿಗೂ ಮದುವೆ ಎಲ್ಲ ಮಾಡೋವರೆಗೂ ನನ್ನ ಗಂಡನಿಗೆ ಆಯಸ್ಸು ಕೊಡಪ್ಪ ಅಂತ ಕೇಳ್ಕೊಂಡಿದ್ದು ಅದು ಹಂಗೆ ಆಗೋಯ್ತು. ಆಯಿತು, ತುಂಬ ನೋವು ಸಂಕಟ. ಅಯ್ಯೋ, ಹದಿನೈದು ದಿನ ಇಪ್ಪತ್ತು ದಿನ ಹಾಸ್ಪಿಟ್ಲಲ್ಲಿ ಇದ್ದು ಡಿಸ್ಚಾರ್ಜ್ ಮಾಡ್ಕೊಂಬರ್ತೀವಿ. ಮನೆಗೆ ಬಂದರೆ ಇಡೀ ರಾತ್ರಿ ನಿದ್ರೆ ಮಾಡ್ತಿರ್ಲಿಲ್ಲ ಪಾಪ. ಮೆಮೊರಿ ಲಾಸು, ಆ ಕೈಗಳು ಬ್ಯಾಂಡೇಜು, ಕಾಲಲ್ಲಿ ರಾಡು. ಅಯ್ಯೋ, ನನ್ನ ತಂಗಿ ಇದ್ದಾಳಲ್ಲ, ಚಿಕ್ಕ ತಂಗಿ, ತುಂಬ ಸೇವೆ ಮಾಡಿದ್ದಾಳೆ ನಮ್ಮ ತಂದೆಗೆ. ನಾವೆಲ್ಲ ನಮಗಂತೂ ಆ ಪರಿಸ್ಥಿತಿಲಿ ನಾನು ಬೇರೆ ಥರ ಇದ್ದೆ, ಅವಳು ಆಗ್ತಾನೆ ಮದುವೆ ಆಗಿದ್ಲು, ಮಧ್ಯದವಳು ಇದ್ದವಳು ಚಿಕ್ಕ ತಂಗಿ, ನನ್ನ ತಮ್ಮ, ನಮ್ಮಮ್ಮ. ನನ್ನ ತಂಗಿ ಇದ್ದಾಳಲ್ಲ, ತುಂಬ ಸೇವೆ ಮಾಡಿದ್ದಾಳೆ. ಅಪ್ಪನ ಸೇವೆನ ಹೇಳ್ಕೊಳ್ಳೋದಕ್ಕಾಗಲ್ಲ. ನಮ್ಮ ತಂದೆ ಹೇಳ್ತಿದ್ರು, ಅವಳು ನನ್ನ ಮಗಳಲ್ಲ, ನನ್ನ ತಾಯಿ ಅಂತ ಹೇಳಿ. ಆ ರೀತಿ ಸೇವೆ ಮಾಡಿದ್ಲು. ಅವರ ಸ್ಥಿತಿ ನೋಡಿ ನನಗೆ ನನ್ಗೆ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ನಾನು ಬೆಂಗಳೂರಲ್ಲಿದ್ದೆ. ಎಲ್ಲಿಗೆ ಹೋದೆ ನಮ್ಮ ತಂದೆನ ಕರ್ಕೊಂಡು, ಏನಾಯಿತು ಅಂತ ಹೇಳ್ಕೋಬೇಕು ಅಂದರೆ, ನಾನು ಅದಕ್ಕೆ ಮುಂಚಿತವಾಗಿ ವಾರಕ್ಕೆ ಸುಮಾರು ಹತ್ತು ಸಾವಿರದ ಟ್ಯಾಬ್ಲೆಟ್ಸ್ ನಮ್ಮ ತಂದೆಗೆ ಬೇಕಿತ್ತು. ವಾರ ಹತ್ತು ದಿನಕ್ಕೊಂದು ಸಲ ಮೈಸೂರು ಚೆಕಪ್ಗೆ ಹೋಗಬೇಕಿತ್ತು. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬರ್ತೀವಿ ಅಂದರೆ ಹತ್ತು ಸಾವಿರ ಎತ್ತಿಡಬೇಕಿತ್ತು. ಆ ಮಾತ್ರೆ ಪವರ್ಗಳು ನಮ್ಮ ತಂದೆನ ಹೇಗೆ ಮಾಡಬಹುದು, ಏನಪ್ಪ ಹಿಂಗೆ, ಈ ರೀತಿ ಎಷ್ಟು ದಿನ ಹಿಂಗೆ ಅಂತ ಹೇಳಿ ನಾನು ಡಾಕ್ಟ್ರನ್ನ ಭೇಟಿ ಮಾಡ್ತೀನಿ. ಸರ್, ನಮ್ಮ ತಂದೆ ಯಾವಾಗ ಹುಷಾರಾಗ್ತಾರೆ, ಈ ಟ್ಯಾಬ್ಲೆಟ್ಸ್ಗಳೆಲ್ಲ ಯಾವಾಗ ನಿಲ್ಲಿಸೋದು ಅಂತ ಕೇಳಿದಾಗ ಒಂದು ಎಕ್ಸ್ಪ್ಲೇನ್ ಮಾಡಿದ್ರು ಅವರು.
ನೋಡಿ ಅಮ್ಮ, ಅವ್ರು ಹೇಳಿದಿಷ್ಟೆ, ಒಂದು ಪಾತ್ರೆ, ಆ ಪಾತ್ರೆಯಲ್ಲಿ ತುಂಬ ಮಜ್ಜಿಗೆ ಇದೆ, ಮಜ್ಜಿಗೆ ಒಳಗಡೆ ಬೆಣ್ಣೆ ಹಾಕಿದ್ದೀವಿ, ಬೆಣ್ಣೆ ಉಂಡೆ ಇದೆ, ಅದನ್ನು ಚೆನ್ನಾಗಿ ಹಿಂಗೆ ಕುಲುಕ್ಬಿಟ್ರೆ ಏನಾಗುತ್ತೆ, ಪಾತ್ರೆ ಸೈಡ್ಗೆಲ್ಲ ಮೆತ್ತಾಕ್ದಂಗಾಗಲ್ವಾ, ಏನದು ಬೆಣ್ಣೆ. ಆ ರೀತಿ ನಿಮ್ಮ ತಂದೆಗಾಗಿರೋದು ಅದು ಸಾಧಾರಣ ಅದಾಗದೇ ಸರಿ ಹೋಗಬೇಕು, ಈ ಮೆಡಿಷನ್ ಒಂದು ಎಫೆಕ್ಟಿಂದ ಅದು ಸರಿ ಹೋಗಬೇಕು, ಇಲ್ಲ ಅಂದರೆ ಕೆಲವ್ರಿಗೆ ಲೈಫ್ ಲಾಂಗು ಕೂಡ ಹೀಗೇನೂ ಇರಬಹುದು ಅಂತ ಹೇಳ್ತಾರೆ. ಒಂದು ನಿಮಿಷ ಮಾತು ಕೇಳಿ ಕುಸ್ತು ಹೋಗ್ತೀನಿ ನಾವು, ನಾವೆಲ್ಲರೂ ಕುಸ್ತು ಹೋಗ್ತೀವಿ. ಹೇಗಪ್ಪ ನಮ್ಮ ತಂದೆ ತುಂಬ ಜೋಶಲ್ಲಿದ್ದಂಥವ್ರು, ತುಂಬ ಒಳ್ಳೆಯ ವ್ಯಕ್ತಿತ್ವ, ಅವ್ರು ನೋಡ್ತಾ ಇದ್ದರೆ ನಮ್ಗೆ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಆ ಥರ ನಾವು ಎಲ್ಲರೂ ಅನುಭವಿಸಿದ್ದೀವಿ, ಕಣ್ಣೀರಲ್ಲಿ ಕೈ ತೊಳೆದಿದ್ದೀವಿ ಆ ಸಂದರ್ಭ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಹೀಗೆ ಒಂದು ತಿಂಗಳು ಎರಡು ತಿಂಗಳು ನನ್ನ ತಂಗಿ ನೋಡ್ಕೊಳ್ತಾ ಇರ್ತಾಳೆ. ಹಾಸ್ಪಿಟ್ಲಿಗೆ ಚೆಕಪ್ಗೆ ಹೋಗೋದಾಗಲಿ, ಒಂದು ಡ್ರೆಸ್ಸಿಂಗ್ ಮಾಡೋದಾಗಲಿ, ಇನ್ಸುಲಿನ್ ಕೊಡೋದಾಗಲಿ ಎಲ್ಲ ನನ್ನ ತಂಗಿ ನೋಡ್ಕೊಳ್ತಿರ್ತಾಳೆ. ರಾತ್ರಿ ಎಲ್ಲ ನಿದ್ರೆ ಮಾಡ್ತಿರ್ತಿಲ್ಲ ಕೆಲವು ಬಾರಿ. ಆಗೆಲ್ಲ ನನ್ನ ತನ್ ತಂಗಿ ಎಚ್ಚರ ಇದ್ಕೊಂಡು, ಇಡೀ ಬೆಳಗಾನ ಎಚ್ಚರಾಗಿ ಇದ್ಕೊಂಡು ನಮ್ಮ ತಂದೆಯ ಸೇವೆನ ಆಕೆ ಮಾಡಿದ್ದಾಳೆ. ಎಲ್ಲ ಪೂಜೆಗಳು ಮಾಡ್ತಾಯಿದ್ದಿದ್ದು, ನಾನು ಏನು ಹೇಳ್ಕೊಡ್ತಾ ಇದ್ದೆ ಆ ಪೂಜೆಗಳೆಲ್ಲ ಮಾಡ್ತಿದ್ರು. ಈಗ ಮಾಡಿ ಈಗ ಮಾಡಿ ಅಂತ ಹೇಳಿ ಏನನ್ನು ನಾನು ವ್ರತಗಳನ್ನ ಹೇಳ್ಕೊಟ್ಟಿದ್ದೀನಿ ಎಲ್ಲ ಕೂಡ ಮಾಡಿದ್ದಾಳೆ ನನ್ನ ತಂಗಿ. ಹೀಗಿದ್ದಾಗ ಒಂದು ಸಲ ಬೆಂಗಳೂರಲ್ಲಿ ಮನೇಲಿ ಕೂತಿರ್ತೀನಿ, ಟಿ ವಿ ನೈನಲ್ಲಿ ಹೀಗೂ ಉಂಟೆ ಅಂತ ಒಂದು ಕಾರ್ಯಕ್ರಮ ಬರುತ್ತೆ. ಭಾನುವಾರ ಭಾನುವಾರ ಬರ್ತಿತ್ತು, ಈಗಲೂ ಬರ್ತಾ ಇರ್ಬೋದು ಅಂದ್ಕೊಳ್ತೀನಿ. ಒಂದು ದೇವಸ್ಥಾನನ ತೋರಿಸ್ತಾರೆ, ತುಂಬ ಮಿರಾಕಲನ್ನ ಆ ದೇವಸ್ಥಾನದ ಬಗ್ಗೆ ಮಿರಾಕಲ್ ಅನುಭವಿಸಿದವರು ಅಲ್ಲಿ ಹೇಳ್ಕೊಳ್ತಿರ್ತಾರೆ. ನನಗೆ ಆ ಕ್ಷಣ ಅನಿಸಿದ್ದು, ನಾನು ಯಾಕೆ ನನ್ನ ತಂದೆನ ಅಲ್ಲಿಗೆ ಕರ್ಕೊಂಡು ಹೋಗಬಾರ್ದು, ಇಲ್ಲ ನಾನು ಕರ್ಕೊಂಡು ಹೋಗಲೇಬೇಕು, ಸೈಂಟಿಫಿಕ್ಕಾಗಿ ನಾವು ಮೆಡಿಷನ್ನು ಟ್ರೀಟ್ಮೆಂಟ್ ನಡೀತಾ ಇದೆ, ಭಗವಂತನ ಮೊರೆ ನಾನು ಯಾಕೆ ಹೋಗಬಾರ್ದು ಅಂತ ಹೇಳಿ ನಾನು ಆ ಕ್ಷಣದಲ್ಲಿ ನಿರ್ಧಾರ ಮಾಡ್ತೀನಿ. ಆ ಕ್ಷಣದಲ್ಲಿ ನಾನು ನಿರ್ಧಾರ ಮಾಡ್ತೀನಿ. ಈ ಎರಡೇ ದಿನಕ್ಕೆ ಊರಿಗೆ ಫೋನ್ ಮಾಡ್ತೀನಿ, ರೆಡಿಯಾಗ್ರಿ, ಇಂಥ ದೇವಸ್ಥಾನಕ್ಕೆ ನಾನು ಹೋಗಬೇಕು ಅಂತ ಹೇಳ್ತೀನಿ. ತಂಗಿಗೆ, ಅಮ್ಮನಿಗೆ, ಎಲ್ರಿಗೂ ಹೇಳ್ತೀನಿ. ನನ್ನ ತಮ್ಮ ಚಿಕ್ಕವನಿರ್ತಾನೆ, ತುಂಬ ಟೆಂತ್ ಪಾಸಾಗಿರುತ್ತೆ ಆಗ ಅವನು. ಹಿಂಗಿದ್ದಾಗ ತಕ್ಷಣ ನಾನು ಊರಿಗೆ ಹೋಗ್ತೀನಿ. ಊರಿಗೋಗಿ ಇಡೀ ಫ್ಯಾಮಿಲಿ ಹೋಗ್ತೀವಿ, ನಮ್ಮ ಮನೆಯವರು, ನಾನು, ತಂಗಿ, ಮತ್ತು ಇಬ್ಬರು ತಂಗೀರು, ನನ್ನ ತಮ್ಮ, ಅಮ್ಮ ಎಲ್ಲರೂ ಕೂಡ ಹೊರಡ್ತೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ಫಸ್ಟು ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ, ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ. ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಧರ್ಮಸ್ಥಳದಲ್ಲಿ ಆಲ್ಟ್ ಆಗ್ತೀವಿ, ಅವತ್ತು ಎಲ್ಲ ದರ್ಶನ ಮಾಡ್ಕೊಳ್ತೀವಿ. ಅಪ್ಪನ ಎತ್ಕೊಂಡು ಒಳಗಡೆ ಎಲ್ಲ ಕರ್ಕೊಂಡು ಹೋಗುವಂಥದ್ದನ್ನು ನಾವು ನನ್ನ ತಂಗಿ ತಮ್ಮ ಮಾಡ್ತಾರೆ. ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಸಂದರ್ಭದಲ್ಲಿ, ಪಕ್ಕದಲ್ಲಿ ನಿಂತು. ಹಿಂಗಿದ್ದಾಗ ಮಾರನೇ ದಿನ ನಾವು ಹೋದಂಥದ್ದು ನಮ್ಮ ತಂದೆಗೆ ಮೊದಲ ಸ್ಥಿತಿ ತಂದುಕೊಟ್ಟಂಥ ದೇವಸ್ಥಾನ ಅಂತ ಹೇಳಿದ್ರೆ ಸದಾಶಿವ ರುದ್ರ ಅಂತ ಹೇಳಿ ಸೂರ್ಯಗ್ರಾಮ ಬೆಳ್ತಂಗಡಿ ತಾಲೂಕಿಗೆ ಬರುತ್ತೆ. ಉಜಿರೆಯಿಂದ ನಾಲ್ಕರಿಂದ ಐದು ಕಿಲೋಮೀಟ್ರ್ ಮುಂದೆ ಇದೆ. ಧರ್ಮಸ್ಥಳದಿಂದ ಉಜಿರೆ, ಉಜಿರೆಯಿಂದ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರು ಮುಂದೆ ಬರುವಂತಹ ದೇವಸ್ಥಾನ ಸೂರ್ಯಗ್ರಾಮ ಸದಾಶಿವರುದ್ರ ದೇವಸ್ಥಾನ. ಮಣ್ಣಿನ ಹರಕೆ ತೀರಿಸುವಂತಹ ಒಂದು ದೇವಸ್ಥಾನ ಅದಾಗಿರುತ್ತೆ. ಅದನ್ನೇ ನಾನು ಟಿ ವಿಲಿ ನೋಡಿಕೊಂಡು ಅಪ್ಪನ ಅಲ್ಲಿಗೆ ಕರ್ಕೊಂಡೋಗ್ತೀನಿ. ಅಲ್ಲಿ ಹೋದಾಗ ಹೇಳಬೇಕು ಅಂದರೆ ಅಲ್ಲಿ ಎಲ್ಲ ಹೇಳಿದ್ದು, ಇಂಥವ್ರು ಇಂಥ ಜಾಗಕ್ಕೆ ಬರಬೇಕು ನೋಡಿ, ನೆಕ್ಸ್ಟ್ ಬರೋದ್ರಲ್ಲಿ ಹೆಂಗೆ ಬರ್ತವ್ರು ನೋಡಿ ಅಂತ ಅಲ್ಲಿ ಜನ ಎಲ್ಲ ಹೇಳ್ತಾರೆ. ನಮ್ಮ ತಂದೆನ ಅಲ್ಲಿ ಪ್ರದಕ್ಷಿಣೆ ಹಾಕ್ಸೋಕ್ಕೂ ನಮಗೆ ಕಷ್ಟ, ಅಂಥ ಸ್ಥಿತಿಲಿ ನಮ್ಮ ತಂದೆ ಇದ್ದರು. ನಡೆಯೋಕ್ಕೂ ಕೂಡ ಎಲ್ಲ ಆ ಕಡೆ ಒಬ್ಬರು ತೊಡೆ ಕೋ ಒಬ್ಬರು ತೊಡೆ ಇಟ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮನೆಯವರು, ನನ್ನ ತಂಗಿ ಎತ್ಕೊಳ್ಳೋದು, ಇಳಿಸೋದು, ಹಿಂಗೆಲ್ಲ ಮಾಡ್ತಿದ್ರು. ಆ ಹಿಂದಿನ ದಿನನ ಹಿಂದಿನ ದಿನವೇ ನವರಸ ನಾಯಕ ಅವರು, ಜಗ್ಗೇಶ್ ಅವರು ಬಂದು ಹರಕೆ ತೀರ್ಸೋಗಿದ್ರು, ಮಣ್ಣಿನ ಹರಕೆ ತೀರ್ಸೋಗಿದ್ರು. ಅದನ್ನು ತೋರಿಸಿದ್ರು ಅಲ್ಲಿ ದೇವಸ್ಥಾನದವರು. ನೋಡಿ, ನಿನ್ನೆ ತಾನೇ ಜಗ್ಗೇಶ್ ಅವರು ಬಂದು ವಿಧಾನಸೌಧನ ಹಾಕಿ ಹೋಗಿರ್ತಾರೆ ಮಣ್ಣಿಂದು. ಅವರು ಎಮ್ ಎಲ್ ಎ ಎಲೆಕ್ಷನಲ್ಲಿ ಗೆಲ್ಲೋ ಗೆಲ್ಲೋದಕ್ಕೇನೋ ಹರಕೆ ಮಾಡ್ಕೊಂಡಿದ್ರು ಅಂದ್ಕೊಳ್ತೀನಿ. ವಿಧಾನಸೌಧದ ಒಂದು ಮಣ್ಣಿನ ಒಂದು ಮನೆ ಥರ ಇರೋದನ್ನು ಹರಕೆ ತೀರ್ಸೋಗಿರ್ತಾರೆ. ನಾವು ಕೂಡ ಅಲ್ಲಿ ಹೋಗ್ತೀನಿ. ನಾನು, ನನ್ನ ತಂಗಿ, ನಮ್ಮ ಅಪ್ಪ ಕೆ ಅದ್ರ ಅದು ಹೆಂಗಿದೆ ಅಂದರೆ ಒಂದು ಸ್ವಲ್ಪ ಕಲ್ಯಾಣಿ ಥರ ಇದೆ ದೇವಸ್ಥಾನ, ಹಂಚಿನ ಗೋಪುರ. ಆ ಕಡೆ ನಮ್ಮ ದಕ್ಷಿಣ ಕನ್ನಡ ಕಡೆ ದೇವಸ್ಥಾನಗಳೆಲ್ಲ ಸ್ವಲ್ಪ ಗೋಪುರ ಹಂಚಿಂದೇ ಬರುತ್ತಲ್ವ, ಅದೇ ಒಂದು ಕ್ಷೇತ್ರ, ಅದೇ ರೀತಿ ಇರುವಂಥದ್ದು. ಕೆಳಗಡೆ ಇಳ್ಕೊಂಡು ಕರ್ಕೊಂಡು ಹೋಗೋಕ್ಕೂ ತುಂಬ ಕಷ್ಟ, ಹಂಗಿದೆ ಮೆಟ್ಲೆಲ್ಲ. ನಾನು ಹೋಗ್ತೀನಿ ಒಳಗಡೆ, ಅಲ್ಲಿ ಅರ್ಚಕರ ಹತ್ರ ಮಾತಾಡ್ತೀನಿ, ನಮ್ಮ ಸ್ಥಿತಿ, ನಮ್ಮ ತಂದೆಯ ಬಗ್ಗೆ, ತಂದೆಗಿದ್ದಂಥ ಪರಿಸ್ಥಿತಿಯ ಬಗ್ಗೆ ಅವ್ರ ಹತ್ರ ಹೇಳ್ಕೊಳ್ತೀನಿ. ನಮ್ಮ ತಂದೆ ಹುಷಾರಾಗಬೇಕು, ಯಾವ ರೀತಿ ಹರಕೆ ಮಾಡ್ಕೊಳ್ಳೋದ ಹೇಳಿ, ಹೇಗೆ ಸಂಕಲ್ಪ ಮಾಡ್ಕೊಳ್ಳೋದು ಹೇಳ್ಕೊಡಿ ಅಂತಾರೆ. ಆ ಒಂದು ಸನ್ನಿಧಾನಕ್ಕೆ ನಮ್ಮ ತಂದೆನ ಕರ್ಕೊಂಡೋಗಕ್ಕಾಗಲಿಲ್ಲ, ಅಂದರೆ ದೇವಸ್ಥಾನದೊಳಗಡೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಅಲ್ಲೇ ಮೇಲ್ಗಡೆ ಹರಕೆ ಬನ ಅಂತ ಇದೆ. ಅವ್ರು ಹೇಳಿದ್ರು, ನಿಮ್ಮ ಅವ್ರು ಇಲ್ಲಿ ಇಳಿಯೋಕೆ ಕಷ್ಟ ಆಗುತ್ತಲ್ವಾ, ಅಲ್ಲಿ ಕರ್ಕೊಂಡೋಗಿ ಹರಕೆ ಬನ ಅಂತ ಇದೆ, ಅಲ್ಲಿ ಹೇಗಾದರೂ ಮಾಡಿ ಪ್ರದಕ್ಷಿಣೆ ಹಾಕಿ, ಅಲ್ಲೂ ನಿಂತು ಒಂದು ಸಲ ಕೇಳಿಕೊಂಡು ಪ್ರದಕ್ಷಿಣೆ ಹಾಕಿ ಅವ್ರ ಕೈ ಪ್ರದಕ್ಷಿಣೆ ಹಾಕ್ಸಿ ಅವ್ರ ಕೈಲಿ ಅಂತ ಹೇಳ್ತಾರೆ. ಪ್ರದಕ್ಷಿಣೆಯಲ್ಲಿ ನಡೆಯೋಕ್ಕೆ ಕಷ್ಟ ಆಯಿತು ನಮ್ಮ ತಂದೆಗೆ. ನಮ್ಮ ಮನೆಯವರು, ನನ್ನ ತಂಗಿ ಇಬ್ಬರು ಎತ್ಕೊಂಡು ಪ್ರದಕ್ಷಿಣೆ ಮಾಡಿಸ್ತಾರೆ ಪ್ರದಕ್ಷಿಣೆ ಮಾಡಿಸ್ತಾರೆ. ನಾನಿಲ್ಲಿ ಸನ್ನಿಧಾನದಲ್ಲಿ ಸದಾಶಿವ ರುದ್ರನ ಮುಂದೆ, ಶಿವನ ಮುಂದೆ ಕೇಳ್ಕೊಳ್ತೀನಿ, ನಮ್ಮ ತಂದೆ ಮೊದಲು ಹೇಗಿದ್ರೋ ಹಾಗೇ ಹಾಕ್ಕೊಡ್ ಹಾಕಬೇಕು, ಆ ರೀತಿ ನೀವು ಮಾಡಿಕೊಡ್ಬೇಕು, ಇಡೀ ದೇಹದ ಮಣ್ಣಿನ ಒಂದು ದೇಹನ ನಿಮ್ಗೆ ಅರ್ಪಣೆ ಮಾಡ್ತೀನಿ ಅಂತ ಕೇಳ್ಕೊಳ್ತೀನಿ. ಅಲ್ಲೇ ಒಂದು ಅಭಿಷೇಕಕ್ಕೆ ಚೀಟಿ ಮಾಡಿಸ್ತೀನಿ. ಆಗ ಒಂದು ಸಂಕಲ್ಪನೂ ಕೂಡ ಹೇಳ್ಕೊಡ್ತಾರೆ ಅರ್ಚಕರು. ಒಂದು ಪಾತ್ರೆ ಮಣ್ಣಿನ ಒಂದು ಬಾಣಲಿ ತಗೊಳ್ಳಿ, ಎಳ್ಳೆಣ್ಣೆ ಬಿಡಿ, ಒಂದು ಎಷ್ಟು ಮೂರು ತಿಂಗಳು ಮೂರು ತಿಂಗಳು ಬರುವಂಥ ಸೋಮವಾರಗಳಲ್ಲಿ ಪ್ರತಿ ಸೋಮವಾರ ಅವ್ರಿಗೆ ಆ ಎಣ್ಣೆಯಲ್ಲಿ ಮುಖ ತೋರಿಸಿ ಒಂದೊಂದು ರೂಪಾಯಿ ನಾಣ್ಯನ ತಲೆ ಮೇಲೆ ಮೂರು ಸಾಲಿ ನಿವಾಳಿಸಿ ಆ ಎಣ್ಣೆಗೆ ಹಾಕ್ತಾ ಬನ್ನಿ ಅಂತ ಹೇಳ್ತಾರೆ.
ಹೊಸ ಬಾಣಲಿ ಹೊಸ ಬಾಣಲಿನ ಬಾಕ್ಸ್ ಏನೋ ತಗೊಳ್ತೀವಿ, ಅದನ್ನ ಪ್ರತಿ ಸೋಮವಾರ ಮೂರು ತಿಂಗಳು ಮಾಡಬೇಕು ಅಂತ ಹೇಳ್ತಾರೆ. ಮಾಂಸಾಹಾರನ ಸೋಮವಾರ ಯಾವತ್ತೂ ಸಹ ಕೊಡಬೇಡಿ ಅಂತ ಕೂಡ ಹೇಳ್ತಾರೆ. ಈ ಪ್ರದಕ್ಷಿಣೆ ಹಾಕೋದಕ್ಕಾಗಲ್ಲ ನಮ್ಮ ತಂದೆಗೆ, ಎತ್ಕೊಂಡು ಪ್ರದಕ್ಷಿಣೆ ಹಾಕಿಸ್ತಾರೆ. ನಮ್ಮ ಮನೆಯವರು, ನನ್ನ ಚಿಕ್ಕ ತಂಗಿ ಪ್ರದಕ್ಷಿಣೆ ಹಾಕಿಸುವಂಥದ್ದನ್ನು ಮಾಡ್ತಾರೆ. ನಾನಲ್ಲಿ ಕೆಳಗಡೆ ಹರಕೆ ಮಾಡ್ಕೊಳ್ತೀನಿ. ನಿಮಗೆ ಹೇಳಿದೆ ಅಂದರೆ ಮೂರು ತಿಂಗಳು ಬರುವಂಥ ಪ್ರತಿ ಸೋಮವಾರನೂ ಸಹ ಎಳ್ಳೆಣ್ಣೆಲಿ ಮುಖ ತೋರಿಸಿ ಒಂದು ರೂಪಾಯಿ ನಾಣ್ಯನ ತಲೆ ಮೇಲೆ ನಿವಾಳಿಸಿ ಆ ಎಣ್ಣೆಗೆ ಹಾಕಬೇಕಿತ್ತು. ಆ ರೀತಿ ಹೇಳ್ಕೊಡ್ತಾರೆ. ಆ ಅನುಷ್ಠಾನನ ಅದ್ಭುತವಾಗಿ ನಮ್ಮ ಬದುಕಿನಲ್ಲಿ ಮಹಿಮೆನ ಆ ಒಂದು ಅನುಷ್ಠಾನ ಮಾಡಿಕೊಡುತ್ತೆ ನಮ್ಮ ಸದಾಶಿವ ರುದ್ರ ಶಿವ. ನಮ್ಮ ತಂದೆಗೆ ಒಂದು ಹೇಳ್ತಾರಲ್ಲ, ಪುನರ್ಜನ್ಮ ಕೊಟ್ಟಂತಹ ಒಂದು ಭಗವಂತ ಅಂತ ನಾವು ಹೇಳ್ಕೋಬಹುದು. ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷ ಮದ್ ಆ ಮೂರು ತಿಂಗಳು ತುಂಬೋಂಗಿಲ್ಲ, ಇನ್ನೂ ಮೂರು ತಿಂಗಳು ಹತ್ತತ್ರ ಮೂರು ತಿಂಗಳು ಆಗ್ತಾಯಿದೆ. ನಮ್ಮಪ್ಪ ಮೊದಲ ಥರ ಪೂರ್ತಿ ರಿಕವರಿ ಆಗಿಬಿಡ್ತಾರೆ. ಹೇಗೆ ಅಂತಂದರೆ, ಡಾಕ್ಟ್ರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ತಾ ಇರ್ತೀವಲ್ವ, ಎಲ್ಲ ಟ್ಯಾಬ್ಲೆಟ್ಸು ಕೂಡ ಸ್ಟಾಪ್ ಮಾಡಿಸ್ತಾರೆ. ಶುಗರ್ದೊಂದು ಟ್ಯಾಬ್ಲೆಟ್ಸ್ ಬಿಟ್ಟು ಇನ್ನೆಲ್ಲ ಮಾತ್ರೆಗಳ್ನು ಕೂಡ ನಿಮಗೆ ಹೇಳಿದೆ, ನಮ್ಮ ತಂದೆಗೆ ವಾರಕ್ಕೆ ಹತ್ತು ದಿನಕ್ಕೆ ಹತ್ತು ಸಾವಿರ ಟ್ಯಾಬ್ಲೆಟ್ಸ್ ಬೇಕಿತ್ತು. ಅರ್ಥ ಮಾಡ್ಕೊಳ್ಳಿ, ಇಷ್ಟೆಲ್ಲ ಡೋಸೇಜು, ಹೆವಿ ಡೋಸೇಜ್ ಟ್ಯಾಬ್ಲೆಟ್ಸ್ಗಳನ್ನ ನಮ್ಮ ತಂದೆ ತಗೊಳ್ತಾ ಇದ್ರು. ಆ ಸದಾಶಿವ ದೇವಸ್ಥಾನಕ್ಕೆ ಹೋಗಿ ಬಂದು ಆ ಮೂರು ತಿಂಗಳು ಮಾಡ್ತಿದ್ದಂಥ ಅನುಷ್ಠಾನದ ಒಂದು ವಿಶೇಷವಾಗಿ ನಮ್ಮ ತಂದೆಗೆ ಎಲ್ಲ ಟ್ಯಾಬ್ಲೆಟ್ಸು ಕೂಡ ಡಾಕ್ಟ್ರು ಸ್ಟಾಪ್ ಮಾಡಿಸ್ತಾರೆ. ಮಾತುಗಳು ನಮ್ಮ ತಂದೆಗೆ ಎಷ್ಟು ಚಂದ ಅಂತ ಹೇಳಿದ್ರೆ, ಮೊದಲು ಹೇಗಿದ್ದರು ಅದೇ ಒಂದು ಸ್ಥಿತಿಗೆ ಬರ್ತಾರೆ. ನಮಗಂತೂ ಎಲ್ಲಿಲ್ಲದ ಒಂದು ಖುಷಿ, ಸಂಭ್ರಮ. ಏಕೆಂದರೆ ನಮ್ಮ ತಂದೆ ಮೊದಲ ಥರನೇ ಆದರು ಅಂತ ಹೇಳಿ ತುಂಬ ಸಂತೋಷದ ಆ ದಿನಗಳನ್ನ ನನಗೆ ಸೂರ್ಯಗ್ರಾಮದ ಸದಾಶಿವ ರುದ್ರಸ್ವಾಮಿ ಅನುಗ್ರಹ ಮಾಡಿದ್ರು. ನಮ್ಮ ತಂದೆ ತುಂಬ ಚೆನ್ನಾಗಾದರು. ಮತ್ತು ನಾವು ಮೂರು ತಿಂಗಳಾದ ಮೇಲೆ ಹರಕೆ ತೀರ್ಸೋಕ್ಕೋಗಿ ಅಲ್ಲಿ ಮಣ್ಣಿನ ಪ್ರತಿಮೆ ನಮ್ಮ ತಂದೆ ರೀತಿ ಅಂದರೆ ಮಣ್ಣಿನ ಪ್ರತಿಮೆ ಹಾಕ್ತೀವಿ ಅಂತ ಹರಕೆ ಮಾಡ್ಕೊಬಂದಿದ್ವಲ್ವ, ಹೋಗಿ ನಮ್ಮ ತಂದೆ ಒಟ್ಟಿಗೆ ಹೋಗಿ ನಾವು ಹರಕೆನ ತೀರಿಸಿ ಬರ್ತೀವಿ. ತುಂಬ ವಿಶೇಷವಾದ ದೇವಸ್ಥಾನ ಅಂತ ಹೇಳ್ತೀನಿ. ಮಕ್ಕಳಾಗದೇ ಇರೋರಿಗೆ ತೊಟ್ಟಿಲು ಸೇವೆಗಳು ಮಾಡ್ಕೊಳ್ತಾರೆ. ಕೈ ಕಾಲಿಲ್ಲದೆ ಇರೋರು ಕೈಗಳ್ನ ಹಾಕೋದು, ಕಾಲು ಹಾಕೋದು. ನೋಡಿ, ಜಗ್ಗೇಶ್ ಅವರು ವಿಧಾನಸೌಧನ ಹಾಕಿದ್ರು ಅಂದರೆ ನಾವು ಹೇಗೆ ಹರಕೆ ಮಾಡ್ಕೊಳ್ತೀವೋ ಅದೇ ರೀತಿಯಲ್ಲಿ ಮಣ್ಣಿನ ಪ್ರತಿಮೆಗಳನ್ನ ಹಾಕುವಂಥದ್ದು. ಕೆಲವರು ಜಮೀನು, ಕೆಲವರು ಏನೇನೋ ಆಸೆಗಳನ್ನ ಅಲ್ಲಿ ಹರಕೆ ಮಾಡ್ಕೊಳ್ತಾರೆ. ಆದರೆ ಅಲ್ಲಿ ತೀರಿಸ್ಬೇಕಾಗಿರೋದು ಯಾವ ಚಿನ್ನ ಬೆಳ್ಳಿ ದುಡ್ಡಲ್ಲ, ಮಣ್ಣಿನ ಒಂದು ಪ್ರತಿಮೆಗಳನ್ನ ಅಲ್ಲಿ ಅಲ್ಲೇ ಸಿಗುತ್ತೆ. ಅಲ್ಲೇ ಸಿಕ್ಕಿ ನಾವು ಅದನ್ನು ಹರಕೆನ ತೀರಿಸಿ ಬರಬಹುದು. ತುಂಬ ಸತ್ಯ ದೇವಸ್ಥಾನ, ಭಗವಂತನ ಅನುಗ್ರಹ ಅಪಾರ ಅಂತ ನಾನು ಹೇಳ್ಬೋದು ಸ್ನೇಹಿತರೆ. ಇಷ್ಟ ಆಗಿತ್ತು ನಮ್ಮ ತಂದೆಯ ಆ ದಿನದ ಒಂದು ವಿಶೇಷವಾದ ಒಂದು ಸಂತೋಷ ಕೊಟ್ಟಂಥ ಆ ದಿನಗಳು ಅಂತ ಹೇಳ್ಬೋದು. ನಮ್ಮ ತಂದೆ ಎಷ್ಟು ನೋವನ್ನು ಪಟ್ಟರು, ಎಷ್ಟು ಸಂಕಟ ಪಟ್ಟರು, ಅದಕ್ಕೆಲ್ಲ ಭಗವಂತ ಅನುಗ್ರಹ ಮಾಡಿ ಮೊದಲ ರೀತಿಯೇ ಆಗೋ ಥರ ಮಾಡಿ ನನ್ನ ತಂಗಿನ ಒಳ್ಳೆ ಕಡೆ ಒಳ್ಳೆ ಕಡೆ ಮದುವೆ ಮಾಡ್ತಾರೆ. ನನ್ನ ತಂಗಿ ಹೊಟ್ಟೆಲೂ ಕೂಡ ಎರಡು ಮಕ್ಕಳನ್ನ ನೋಡ್ತಾರೆ. ಲಾಲನೆ ಪಾಲನೆ ಎಲ್ಲ ಮಾಡಿ ವಿಧಿಯ ಲಿಖಿತದಂತೆ ಪ್ರಯಾಣನ ಬೆಳೆಸ್ತಾರೆ. ಹಂಗಾಗಿ ಹನ್ನೆರಡು ಹದಿಮೂರು ವರ್ಷ ತುಂಬ ಚೆನ್ನಾಗಿರ್ತಾರೆ. ವಿಧಿ ನಾವು ಆಯುಸ್ಸನ್ನ ಪಡ್ಕೊಂಡು ಅಲ್ಲಿಗೆ ನೀನು ಕರ್ತವ್ಯ ಮುಗಿಸಿ ಬರಬೇಕು ಅಂತ ಭಗವಂತನ ಆಜ್ಞೆ ಇದ್ದಾಗ ಹೋಗೊಡ್ಲೇಬೇಕು, ಹೋಗಲೇಬೇಕಲ್ವ. ಇಷ್ಟ ಆಗಿತ್ತು. ಏನನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ ಇವಾಗ. ಅಮ್ಮ ಬಂದರು ಊರಿಂದ, ನನ್ನ ಮಕ್ಕಳಿಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ. ಅಮ್ಮ, ಜಶತ್ತು, ಮೋಕ್ಷಿತು, ದುರ್ಗಾ ಎಲ್ಲ ಇಲ್ಲೇ ಇದ್ದೀವಿ. ಈಗ ದೇವಸ್ಥಾನಕ್ಕೆ ಹೋಗಿ, ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ವಿಡಿಯೋ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಹೆಚ್ಚು ಲೈಕ್ ಬರಲಿ, ಹೆಚ್ಚು ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯ ಕಮೆಂಟ್ ವಿಡಿಯೋ ಕೆಳಗಡೆ ನಿರೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಆಯಿತಾ? ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ, ಬಾಯ್.